Welcome to my YouTube channel. Thank you so much watch ಮಾಡ್ತಿರೋರಿಗೆ. 1 ಗಂಟೆ 41 ನಿಮಿಷದಲ್ಲಿ ನಾನು ಟೈಮರ್ನ ಆನ್ ಮಾಡಿದ್ದೀನಿ, ನೋಡ್ಬೋದು ನೀವು. ನಾನು ಆನ್ ಮಾಡಿ ಅದನ್ನ ಫಿಕ್ಸ್ ಮಾಡಲಿಕ್ಕೆ ಹೋಗೋ ಅಷ್ಟರೊಳಗೆ ನನಗೆ 1 ನಿಮಿಷ ಹಾಗೆ ಹೋಗಿತ್ತು. ನಾನು ಅದನ್ನು ಉಲ್ಟಾ ಕ್ಯಾಮ್ರಾದಲ್ಲಿ ತೋರಿಸಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ಸೊ ನೋಡ್ಬೋದು, 1 ನಿಮಿಷ ಆಗಿದೆ, ಅದಂತೂ ಮೆನ್ಷನ್ ಆಗಿದೆ ಅಲ್ವಾ. ಹಾಗಾಗಿ ನಿಮಗೇನು ಈಸಿಯಾಗಿ ಕಾಣಿಸುತ್ತೋ ಅದನ್ನು ಮಾತ್ರ ಹೇಳ್ತಿದ್ದೀನಿ. ನಾನು ಮದುವೆಗೆ ಹೋಗಿದ್ದ ಕಾರಣ ನಾನು ಜಾಸ್ತಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ನನಗೆಲ್ಲ ಕಮೆಂಟ್ ಬಂದಿದ್ದು ಯಾವ ರೀತಿ ಅಂತ ಅಂದರೆ, ನಾನಿವಾಗ ವರ್ಕ್ ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಟೈಮರ್ನು ಆನ್ ಮಾಡಿ ನಾನು ಅದೇ ಮಿಷಿನ್ ಮೇಲೆ ಇಟ್ಟಿದ್ದೀನಿ, ಓಕೆನಾ. ಯಾವ ರೀತಿ ಕಮೆಂಟ್ ಬರ್ತಿತ್ತಂದರೆ, ಅಷ್ಟು ಬೇಗ ಹೊಲಿದ್ರೆ ನೀವು ಕ್ವಾಲಿಟಿ ಕೊಡ್ತೀರಾ, ಕ್ವಾಂಟಿಟಿ ಕೊಡ್ತೀರಾ, ಫಿನಿಶಿಂಗ್ ಕೊಡಲ್ಲ, ನಾನು ನೋಡಿದೆ ನಿಮ್ಮದು ಪಲ್ಟಾಯಿಸ್ತೀರ. ಸೊ ಹೌದು, ನಮ್ಮ ಕಡೆ ಅಮೌಂಟ್ ಬಂದು ನಮಗೂ ಬೋಟಿಗೆ ಬರುತ್ತೆ, ಬರಲ್ಲ ಅಂತ ಇಲ್ಲ. ಕ್ಯಾನ್ವಾಸ್ ಹಾಕಿದರೆ ಯಾರೂ 4-5 ಅವರ್ ಏನು ಸ್ಟಿಚ್ ಮಾಡಲ್ಲ, ನಾನು ಮಾಡಲ್ಲ. ಯಾವುದಾದ್ರೂ ಕ್ಯಾನ್ವಾಸ್ ಯೂಸ್ ಮಾಡಿದಾಗ ನಾನು ಅದನ್ನೂ ವೀಡಿಯೋ ಮಾಡೋಣ ಅನ್ಕೋತೀನಿ, ಬಟ್ ನಾನು ಬ್ಯುಸಿ ಸೆಡ್ಯೂಲಲ್ಲಿ <laughs> ಮಾಡಲಿಕ್ಕಾಗ್ತಿಲ್ಲ. ಅಂಗಡಿ ಬಂದು ಶಾಪಲ್ಲಿ, ನಾನು ಟೈಲರಿಂಗ್ ಶಾಪಲ್ಲಿ ಬಟ್ಟೆ ಯಾವ ರೀತಿ ಅಂಟ್ಕೊಂಡಿದ್ದೀನಿ ಅನ್ನೋಂಥ ಆ ಕಮೆಂಟ್ ನೋಡಿ, ನೀವು ಫಿನಿಶಿಂಗ್ ಏನು ಹೊಲಿಯಲ್ಲ ಬಿಡಿ ಅನ್ನೋದನ್ನು ನೋಡಿ ನಾನು ವೀಡಿಯೋ ಮಾಡಿ ಹಾಕೋಣ ನನ್ನ ಅಂಗಡಿದ್ನ ಅಂತ ಅಂದ್ಕೊಂಡೆ. ಬಟ್ ನನಗೊಂದು ಕುತೂಹಲ ಅಲ್ವಾ, 500 ಲೈಕ್ ಬಂದಮೇಲೆ ಹಾಕಬೇಕು ಅನ್ನೋ ಆಸೆಯಿಂದ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ ಅಷ್ಟೇ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ. ಈಗ ಏನಂತ ಅಂದರೆ, ಒಂದು 10 ಕಮೆಂಟಲ್ಲಿ 1-2 ಬ್ಯಾಡು ಇರುತ್ತೆ. ಬಟ್ ನನಗೆ ಅದೇನು ತಪ್ಪು ಅಂತ ಏನು ಅನಿಸಲ್ಲ, ಅವ್ರಿಗೆ ಅನ್ಸಿದ್ದನ್ನ ನನಗೆ ಹೇಳ್ತಿದ್ದಾರೆ. ಆದರೆ ನನಗೆ ಪಲ್ಟಾಯಿಸೋದ್ರಿಂದನೂ ಏನೂ ತೊಂದರೆ ಇಲ್ಲ, ನನಗೆ ಅಲ್ಲ, ನನ್ನ ಕಸ್ಟಮರ್ ಏನು ಸ್ಟಿಚ್ ಮಾಡಿಸ್ಕೊಂತಾರಲ್ವ ಅವರಿಗೂ ಸೊ ತೊಂದರೆ ಇಲ್ಲ. ಯಾಕಂತ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಕಮೆಂಟಲ್ಲಿ ನೀವು ಅಷ್ಟು ಕ್ಲಿಯರಾಗೇನು ಹೊಲಿತಿಲ್ಲ, ಪಲ್ಟಾಯಿಸಿದೆ. ಹೌದು, ನಾನು ಪಲ್ಟಾಯಿಸಿದ್ದೀನಿ. ನಮ್ಮ ಕಡೆ ಲೈನಿಂಗ್ ಬ್ಲೌಸ್ ಬಂದು 250 ಚಾರ್ಜಸ್. ಸೊ ನಮಗೆ ಯಾವ ರೀತಿ ಕೇಳ್ತಾರೆ ನಾನು ಅದೇ ಥರ ಸ್ಟಿಚ್ ಮಾಡೋದ್ರಿಂದ ನನ್ನ ಕಸ್ಟಮರ್ ಅದಕ್ಕೇ ಹೊಂದ್ಕೊಂಡಿದ್ದಾರೆ. ನನಗೆ ಈ ಥರನೇ ಇವರೇ ಹೊಲಿದ್ರೆ ಪರ್ಫೆಕ್ಟ್ ಅಂತ ಹೇಳಿ ಬರ್ತಿದ್ದಾರೆ. ಸೊ ನಾನು ಅದೇ ರೀತಿ ಸ್ಟಿಚ್ ಮಾಡ್ತಾ ಹೋಗ್ತಿದ್ದೀನಿ ಅಷ್ಟೇ. ಇನ್ನು ಪೈಪಿಂಗು ಖಂಡಿತ ಕೊಡ್ತೀನಿ. ಅಂದರೆ ಲೇಸ್ ಹಾಕಿಸ್ಕೊಳ್ಳಲ್ಲ, ಡಿಸೈನ್ ಕೇಳಲ್ಲ ಅಂತ ಅಮ್ಮ ಏಜವ್ರು ಇರ್ತಾರಲ್ಲ, ಅವರಿಗೆ ಸಹಜವಾಗಿ ಪೈಪಿಂಗ್ನ ಆ್ಯಡ್ ಮಾಡ್ತೀನಿ ಅಷ್ಟೇ ಕೊಡ್ತೀನಿ. ಇಲ್ಲ ಅಂದರೆ ಪೈಪಿಂಗ್ನ ನಾನು ಕೊಡಲ್ಲ. ಇದನ್ನು ನಾನು ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಲ್ವ, ಇವರಿಗೆ ನಾನು ಇವಾಗಲೇ ಕೊಡೋದ್ರಿಂದ ಅವರು ಪಾರ್ಲರಲ್ಲಿ ರೆಡಿಯಾಗಿ ಬಂದು ಒಂದು ಫೋಟೋ ತೆಗೆಸ್ಕೊ ಅಂತ, ಅಂದರೆ ನಾನು ಡೈರೆಕ್ಟ್ ಫೋಟೋನೇ ತೆಗೆಸ್ಕೊ ಅಂತ ಹೇಳಿದ್ದು, ಸಾರಿ. ಆದರೆ ಅವರು ಲೇಟ್ ಆಗುತ್ತೆ ಮೇಕಪ್ ಆಗೋಕ್ಕೆ ಅಂತ ಹೇಳಿ ಪಾರ್ಲರ್ಗೆ ಹೋದ್ರಷ್ಟೇ. ಅಂದರೆ ನನ್ನ ಶಾಪ್ ಪಕ್ಕನೇ ಪಾರ್ಲರ್ ಇರೋದ್ರಿಂದ ಮನೆ ನನ್ನ ಶಾಪಿಗೆ ನಿಯರ್, ತುಂಬ ಹತ್ರ, ಒಂದು 4 ಹೆಜ್ಜೆ. ನಾನು ಆಲ್ರೆಡಿ ನನ್ನ ವೀಡಿಯೋನ ನೀವು ನೋಡಿದರೆ ನಾನು ಹೇಳ್ಕೊಂಡಿದ್ದೀನಿ, ತುಂಬ ಹತ್ರ ಇದೆ ನನ್ನ ಟೈಲರಿಂಗ್ ಶಾಪು ಸಹ. ನಾನು ಮನೇಲಿ ಹೇಗಿರ್ತೀನೋ ನಾನು ಅದೇ ರೀತಿ ಹೋಗಿ ಅಂಗಡಿಗೆ ಹೋಗ್ತೀನಿ ಅಂತ.
ಯಾವುದೇ ರೀತಿ ಇರಲ್ಲ. ನಾನು ಮನೇಲಿ ಹೇಗಿರ್ತೀನೋ ಅದೇ ಥರನೇ ಅಂಗಡಿಗೆ ಹೋಗ್ಬಿಡ್ತೀನಿ. ಸೊ ಹಂಗಾಗಿ ಸರಿ ಆಯಿತು, ಮೇಕಪ್ ಆಗಿಬಿಟ್ಟೆ ಬಾ, ಒಂದು ಫೋಟೋನ ತೊಕ್ಕೋತೀನಿ ಅಂತ ಹೇಳಿ ಕಳಿಸ್ದೆ. ಅವರು ಅಷ್ಟೇ ಕಸ್ಟಮರು ಬಂದರು. ಅಲ್ಲ, ನಾನು ಆಮೇಲೆ ಓವರ್ ಲುಕ್ ಅಂತ ಕಾಮೆಂಟ್ ಬಂದಿತ್ತು, ಸಾರಿ ನಿಮಗೆ. ನನಗೆ ಪರ್ಸ್ನಲಿ ಫೋನಿಗೆ ಸ್ಮೈಲ್ ಕೊಡೋದು, ಫೋಟೋ ಸ್ಮೈಲ್ ಕೊಡೋದು, ಫೋನಿಗೆ ಏನೋ ಒಂಥರ ಕ್ರೇಜ್ ನನಗೆ ಸ್ವಲ್ಪ ಸ್ಮೈಲ್ ಕೊಡೋದು ಫೋಟೋಗೆ, ಆ ಥರ ಎಲ್ಲ ಇದ್ದಂಥ ಟೈಮಲ್ಲಿ ಇವಾಗ್ಲೂ ಅಷ್ಟೇ ಸ್ಟಿಚ್ ಮಾಡ್ತಿದ್ದವಳು ನನ್ನ ಫೋನ್ ನೋಡ್ತು ಅಂದರೆ ನಂಗೆ ಸ್ಮೈಲ್ ಮಾಡಬೇಕು ಅನ್ನೋ ಥರನೇ ಇಷ್ಟ. ನನಗೆ ಸ್ವಲ್ಪ ಸೆಲ್ಫ್ ಲವ್ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಪೋಸ್ ಏನು ಕೊಡಬೇಕಂತಲ್ಲ, ಹಿಂಗೆ ಹಿಂಗೆ ತಗೊಂಡು ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಜ ಹೇಳ್ಬೇಕಂದ್ರೆ ನನ್ನ ಫೋನಲ್ಲಿ ನನ್ನವೇ ಸೆಲ್ಫಿ ಜಾಸ್ತಿ ಇದೆ ನಮ್ಮ ಫ್ಯಾಮಿಲೀಲಿ ಎಲ್ಲರಿಗಿಂತನೂ. ಸೊ ಆ ಥರ ನಾನು ಹೋಗಿದ್ನಲ್ಲ, ಕರಿ ಬಳೆ ನೋಡಿದ್ರಾ? ನಂಗೆ ಕಪ್ಪು ಬಳೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೇ ಒಂದೆರಡು ಸರಿ ಹೀಗೀಗೆ ಕೈನ ತೋರಿಸಿದ್ದೀನಿ. ಎಲ್ಲ ಮದುವೆ ಹೆಣ್ಣು ಹಾಕೊಳ್ಳೋದಲ್ದಲೆ ನಮ್ಮ ಕುಟುಂಬದಲ್ಲಿ ಫುಲ್ಲು ಎಲ್ರೂ ಎರಡೆರಡು ಡಜನ್, ಒಂದೊಂದು ಡಜನ್ ಅವ್ರವ್ರಿಗೆ ಇಷ್ಟ ಬಂದಷ್ಟು ಕರಿ ಬಳೆನ ತೊಟ್ಕೊಂಡ್ರು. ನನಗೆ ಒಂದು ಅನುಭವ ಆಗಿದ್ದು ಹೇಗೆ ಅಂದರೆ, ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ವೃತ್ತಿಲಿ ಯಾವ್ಯಾವ ರೀತಿ ಇರ್ತಾರಂತ ಅಂದರೆ, ನಾನು ಹೋಗಿದ್ನಲ್ವಾ ಮದುವೆಗೆ, ಅಲ್ಲಿ ಯಾವ ಥರ ಫಂಕ್ಷನ್ ಅಲ್ಲಿ ಅಂತ ಅಂದರೆ, ನಮ್ಮ ಮನೆಯವರ ತುಂಬ ಹತ್ರದ ರಿಲೇಟಿವ್ ಅಂದ್ಕೊಳ್ಳಿ, ದೂರ ಅಲ್ವೇ ಅಲ್ಲ. ಗೃಹ ಪ್ರವೇಶ, ಗೃಹ ಪ್ರವೇಶ ಅಂದರೆ ಹೋಮ, ಗೃಹ ಪ್ರವೇಶಕ್ಕಿಂತ ಮುಂಚೆ ಹೋಮ, ಹೋಮ ಆದ ನಾಳೆಗೆ ಗೃಹ ಪ್ರವೇಶ, ಗೃಹ ಪ್ರವೇಶ ಆದ ನಾಳೆಗೆ ಮೆಹಂದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಆದ ನಾಳೆ ಅರಿಶಿನ ಶಾಸ್ತ್ರ, ಅರಿಶಿನ ಶಾಸ್ತ್ರ ಆದ ನಾಳೆ ಚಪ್ರ ಅಂದರೆ ಬಳೆ ಶಾಸ್ತ್ರ, ಬಳೆ ಶಾಸ್ತ್ರ ಆದ ನಾಳೆ ಮದುವೆ. ಇಷ್ಟು ಕಂಟಿನ್ಯೂ ಆಗಿರೋದ್ರಿಂದ ನಾನು ಟೈಲರಿಂಗ್ ಶಾಪ್ನ ಕ್ಲೋಸೇ ಮಾಡಬೇಕಾಗಿ ಬಂತು. ಆ ಮದುವೆ ಹೆಣ್ಣಿಗೂ ಅಷ್ಟೇ ನಾನೇ ಸ್ಟಿಚ್ ಮಾಡಿದೆ. ಆದರೆ ನಾನು ನಿಮಗೆ ಸ್ವಲ್ಪ ಕಟಿಂಗ್ ಮಾಡುವಂಥ ವೀಡಿಯೋದಲ್ಲಿ ಬ್ಲೌಸ್ ಪೀಸ್ ಕಾಣಿಸಿರ್ಬೋದು. ನಾನು ಸ್ಟಿಚಿಂಗ್ ಮಾಡೋಕ್ಕೆ ನಂಗೆ ತುಂಬ ಬ್ಯುಸಿ ಆಗಿದ್ದರಿಂದ ಸ್ಟಿಚಿಂಗ್ ಮಾಡೋಕ್ಕಾಗಲಿಲ್ಲ. ಎಷ್ಟೋ ಜನ ಡೈಲಿ ವೀಡಿಯೋ ಹಾಕಿ ಅಕ್ಕ ಅಂತೆಲ್ಲ ಕೇಳ್ತಿದ್ದೀರಾ, thank you ನಿಮ್ಮ ಕನ್ಸರ್ನ್ಗೆ. ಈ ಥರ ಶಾಸ್ತ್ರ ಇದ್ದಿದ್ದ ಕಾರಣ ಅಲ್ಲಿ ನಾನು ಅಂದರೆ ನಾನು ಇನ್ನೊಬ್ರ ಬಗ್ಗೆ ಹೇಳ್ತಿರೋದು, I feel ಹೇಗೆ ಅಂದರೆ ಅಲ್ಲಿ ಸ್ಟುಡಿಯೋದವ್ರು ಬಂದಿದ್ದರು. ಅವ್ರು ಯಾವ ಥರ ಅಂತ ಅಂದರೆ, ನಾನು ಸ್ಟಾರ್ಟಿಂಗ್ ನಾನು ಅಬ್ಸರ್ವೇ ಮಾಡಿಲ್ಲ, ಅವ್ರನ್ನ ಅಬ್ಸರ್ವೇ ಮಾಡಿಲ್ಲ. ಅವ್ರವ್ರ ಕೆಲಸದಲ್ಲಿ ಎಷ್ಟು ನಿಪುಣರು ಅಂತ ಹೇಳ್ತಾರಲ್ಲ, ಆ ಥರ ಇದ್ದರು ಅಂತ ಅಂದರೆ ನನ್ಗೆ ಅನ್ನಿಸ್ತು ನನ್ನ ಕೆಲಸದಲ್ಲಿ ನಾನು ಇನ್ನೂ ಏನೋ ಇಂಪ್ರೂವ್ ಮಾಡ್ಕೋಬೇಕು ಅಂತ ಆ ರೀತಿ ಅನ್ನಿಸ್ತು. ಏನಕ್ಕೆ ಅವ್ರದ್ದನ್ನ ಟಾಪಿಕ್ ತರ್ತಿದ್ದೀನಿ ಅಂತಂದರೆ, ಅವರು ಒಂದು ಫೋಟೋನ ತೆಗಿಬೇಕಿದ್ರೆ ಸ್ಟಾರ್ಟಿಂಗ್ ಒಂದು ಎರಡು ಅಂದರೆ ನಾವು ಅಷ್ಟು ದಿನಕ್ಕೆ ಕ್ಯಾಮ್ರಾ ಮತ್ತು ವೀಡಿಯೋನ ಇತ್ತು. ಸೊ ನಾವು ಫುಲ್ ಎಲ್ಲ ತುಂಬ ಹತ್ರದವರಾಗಿರೋದ್ರಿಂದ ನಾವೇ ಎಲ್ಲ ಮುಂದೆ ಇರ್ತಿದ್ವಿ. ಹಾಗಾಗಿ ಫೋಟೋಗೆ ಕರಿಬೇಕಿದ್ರೆ ನಾನು ಮಾಮೂಲಿ ನಮ್ಮ ಸ್ಮೈಲ್ ನಿಮಗೆ ಗೊತ್ತಲ್ವಾ, ಮಾಮೂಲಿ ಸ್ಮೈಲ್ ಕೊಡ್ತಾಯಿದ್ದೆ. ಯಾರು ಲುಕ್ ಕೊಡ್ತೀರಾ ಅದೇನೋ ಓವರಾಗಿ ಅಂತ ಅಂದರೆ ಆ ಥರ ಸುಮ್ಮನೆ ನನಗೆ ಫೋಟೋ ಅಂದರೆ ಫೋಟೋ ಕ್ರೇಜ್ ಜಾಸ್ತಿ, ಫೋಟೋಗೆ ನಿಲ್ತಾಯಿದ್ದೆ. ಸಿಂಗಲ್ ಅಂತೂ ತೆಗ್ಸಿಲ್ಲ. ಸೊ ಗುಂಪಲ್ಲಿಗೆಲ್ಲ ಇದ್ದಾಗ ತೆಗ್ಸ್ಕೊತಿದ್ವಿ. ಅದೇ ರೀತಿ ಆದಾಗ ನನಗೆ ಲಾಸ್ಟಲ್ಲಿ ಬಳೆ ಶಾಸ್ತ್ರದ ದಿನವೂ ನಾನು ಅಬ್ಸರ್ವ್ ಮಾಡಲಿಲ್ಲ. ಅಷ್ಟು ದಿನ ಇರೋ ಕಾರಣ ಸ್ವಲ್ಪ ಪರಿಚಯನೇ ಇದ್ದರು. ಸರಿ ಅಂದ್ಬಿಟ್ಟು ಸುಮ್ಮನಿದ್ದು. ಅವ್ರನ್ನ ನಾನು ಯಾವಾಗ ಅಬ್ಸರ್ವ್ ಮಾಡಿದೆ ಅಂತ ಅಂದರೆ ಮುಹೂರ್ತದ ಟೈಮಲ್ಲಿ ಕಳಸ ಹಿಡಿಬೇಕಿತ್ತು. ಹೆಣ್ಣನ್ನು ಕರ್ಕೊಬರ್ಬೇಕಿದ್ರೆ 4 ಜನ ಮಾಮಂದಿರು ಕರ್ಕೊಬರ್ತಿರ್ತಾರೆ. ನಾನು ಅತ್ತೆ ಆಗಿರೋದ್ರಿಂದ ಕಳಸನ ಇಟ್ಕೊಂಬರ್ಬೇಕಿದ್ರೆ ಸ್ಟುಡಿಯೋ ನನಗೆ ಐನರ್ ಹೇಳಿದ್ದೇನಂತ ಗೊತ್ತಾ, ಕಳಸ ಮುಂದೆ ತಗೊಂಡು ಹಿಂದೆ ಹೆಣ್ಣನ್ನು ಕರ್ಕೊಂಬರ್ಬೇಕು ಅಂತ ಹೇಳಿ ಐನರ್ ಹೇಳಿ ಕಳಿಸಿದ್ರು. ನನ್ನ ಟಾಪಿಕ್ ಬಂದು ಆ ಥರ ಮೈಂಡ್ಸೆಟ್ಟು. ಅವ್ರದ್ದೇನೋ ದಿಬ್ಬಣ ಅನ್ನೋ ಥರ 4 ಒಂಥರ ಮೇಲೆ ಇಟ್ಕೊಂಡು ಅದ್ರ ಕೆಳಗೆ ಮದುವೆ ಹೆಣ್ಣನ್ನು ಮಧ್ಯೆ ಒಬ್ಬರು ಮಾಮ ಇಟ್ಕೊಂಡು ಕರ್ಕೊಬರ್ತಿದ್ರು. ಹಾಗಾಗಿ 4 ಜನ ಮಾಮಂದಿರು, 5 ಜನ ಟೋಟಲ್ ಇದ್ದರು. ಕೈ ಹಿಡ್ಕೊಂಡು ಒಬ್ಬರು ಕರ್ಕೊಬರ್ತಿದ್ರು. ಈ ಥರ 5 ಜನ ಮುಂದೆ ನಾನು ಕಳಸ ಇಟ್ಕೊಂಡು ಬರ್ತಾಯಿದ್ದೆ. ಅವರು ಸ್ಟಾಪ್ ಸ್ಟಾಪ್ ಅಂತ ಹೇಳ್ತಿದ್ದಾರೆ. ಅಲ್ಲಿ ತಮ್ಮ ಎಲ್ಲ ಏನು ಸೌಂಡಿಗೆ ನನಗೆ ಕೇಳಿಸಿಲ್ಲ. ಆಗ ನಾನು ಏನು ಹೇಳ್ತವ್ರೆ, ಆಮೇಲೆ ಹತ್ರಕ್ಕೆ ಬಂದೆಲ್ಲ ಹೇಳಿದರು, ನೀನು ಹಿಂದೆ ಹೋಗ್ಬೇಕಂತೆ, ಕಾಣಿಸ್ತಾ ಇಲ್ಲ ಫೋಟೋಗೆ ಅವರಿಗೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ಸೈಡಲ್ಲೇ ಬರ್ತಿದ್ದೆ. ಆಲ್ರೆಡಿ ನನಗೆ ವೀಡಿಯೋ ಮಾಡ್ತಾರೆ ಅನ್ನೋದು ಗೊತ್ತಿತ್ತು. ಆಗ ಅವ್ರ ಸ್ಮೈಲು ಫೋಟೋದವ್ರದ್ದು ಯಾವ ಥರ ಇತ್ತು ಅಂದರೆ ಪಟ್ ಅಂತ ಸ್ಮೈಲ್, ಕರೆಕ್ಟಾಗಿ ಈ ಕಡೆ ನೋಡಿ ಈ ಕಡೆ ನೋಡಿ smile, immediately stop the smile. ನನಗೆ ಏನಿದು, ಇಲ್ಲ ನಾನು ಅವತ್ತಿಂದ ನೋಡೇ ಇಲ್ವಾ ಅಂತ. ಸರಿ ಆಯಿತು, ಎಲ್ಲ 3 ರೌಂಡ್ ಸುತ್ತ ಧಾರೆ ಮುಹೂರ್ತದಲ್ಲಿ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಹತ್ರಕ್ಕೆ ಹೋಗಲಿಲ್ಲ, ಸ್ವಲ್ಪ ದೂರ ಇದ್ದೋ. ಇನ್ನು ಆ ರಶಲ್ಲೆಲ್ಲ ದೂರ ಇದ್ವಿ. ಆಮೇಲೆ ರಿಸೆಪ್ಷನ್ ಟೈಮಲ್ಲಿ ನೋಡಿದೆ. ರಿಸೆಪ್ಷನ್ ಟೈಮಲ್ಲಿ ಸ್ವಲ್ಪ ಫೋಟೋಗೆಲ್ಲ ಹೋಗ್ಬೇಕಿದ್ರೆ ನೋಡ್ತಿದ್ವಲ್ವ, ಯಾರೇ ಬಂದ್ರೂ ನಾನು ಆ ಸ್ಟುಡಿಯೋದವ್ರನ್ನೇ ನೋಡ್ತಿದ್ದೀನಿ. ನಾನು 3-4 ದಿನ ಅವ್ರು ನಮ್ಮ ಜೊತೆ ಅವರೇ, ಅವಾಗೆಲ್ಲ ನಾನು ಅವ್ರ ಫೇಸ್ನ ಅಬ್ಸರ್ವೇ ಮಾಡಿಲ್ಲ. ಯಾವ ರೀತಿ ಅಂತ ಅಂದರೆ ಸ್ಮೈಲ್, ಪಾಪು ಮಕ್ಕಳಿದೆ ಈ ಥರ ಈ ಕಡೆ ನೋಡಿ ಪುಟ ಪುಟ ಅನ್ನೋದು, ಅವರು ಅಮ್ಮ ಅಪ್ಪ ಯಾರು ಇರ್ತಾರೋ ಅವ್ರು ಮಾತಾಡಿಸಿ ಸ್ಮೈಲ್ ಸ್ಮೈಲ್ ಸ್ಮೈಲ್, ಫೋಟೋ ತೆಗ್ದಾಯ್ತಾ ಸ್ಟಾಪ್, ಸ್ಮೈಲ್ ಇಲ್ಲ. ಏನು ಅವರು ಅವ್ರ ಕೆಲಸದಲ್ಲಿ ಫುಲ್ ಮುಳುಗೋಗಿರ್ತಾರೆ. ಅವ್ರ ಕೆಲಸ ಏನೋ ಬೇರೆಯವ್ರನ್ನ ಸ್ಮೈಲ್ ಮಾಡಿಸ್ಬೇಕು, ಬೇರೆಯವ್ರು ಸ್ಮೈಲ್ ಮಾಡಬೇಕು ಅಂದರೆ ಅವ್ರ ಫೇಸಲ್ಲಿ ಸ್ಮೈಲ್ ಬರಬೇಕು. ಅದನ್ನು ಅವ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ ಅಂತ ನನಗೊಂದು ಸೆಕೆಂಡ್ ಅನ್ನಿಸ್ತು. ಸರಿ ಆಯಿತು, ನಮ್ಮದು ಫೋಟೋ ತೆಗೆಸ್ಕೊಳ್ಳೋ ಅಂತ ಮೂಮೆಂಟ್ ಬಂದಾಗಲೂ ಅಷ್ಟೇ, ಗ್ರೂಪ್ ಎಲ್ಲ ತೆಗೆಸ್ದಾಗ ನಮ್ಮದೇ ಆದ ಮಾತುಕತೆಯಲ್ಲಿ ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಮತ್ತು ನಮ್ಮದೇ ಆದ ಫ್ಯಾಮಿಲಿನ ಅವ್ರ ಜೊತೆ ನಿಲ್ಲಿಸಿ ಫೋಟೋ ತೆಗೆಸ್ಬೇಕಿದ್ರೆ ಸ್ಮೈಲ್ ಕೊಡಿ ಮೇಡಮ್, ಈ ಕಡೆ ನೋಡಿ, ಸ್ಮೈಲ್ ಸ್ಮೈಲ್ ಇದೆ, ಬಟ್ ಇಮಿಡಿಯೇಟ್ಲಿ ಸ್ಟಾಪ್ ಇದೆ. ನನಗೆ ಅನ್ಸಿದ್ದೇನು ಅಂದರೆ ಅವ್ರ ಕೆಲಸದಲ್ಲಿ ಅವರು ಪರ್ಫೆಕ್ಟ್ ಇದ್ದಾರೆ, ಬಟ್ ನನ್ನ ಕೆಲಸದಲ್ಲಿ ನಾನು ಇನ್ನೂ ಏನೋ ಪರ್ಫೆಕ್ಟ್ ಆಗಬೇಕು ಅಂತ. ಅಂದರೆ ನನ್ನ ಟೈಲರ್ ಕೆಲಸದಲ್ಲಿ ಕೆಲವೊಂದು ಸರಿ ಅನ್ನೋದಕ್ಕಿಂತ ಇವತ್ತು ನಾನು ವಾಯ್ಸ್ ಕೊಡ್ತಿರೋದು ಕಡೆ ಸೋಮವಾರ ಅಲ್ವಾ, ಇವತ್ತೇ ಏನಾಯ್ತಂತ ಅಂದರೆ ನನಗೊಂದು ಫೋನ್ ಬಂತು. ನಾನು ಮೂವಿ ಹಾಕ್ಕೊಂಡಿದ್ದೆ, ಅಂದರೆ ಅವರಿಗೇನು ನಾನೇನು ಬಟ್ಟೆ ಕೊಡಬೇಕಾಗಿರಲಿಲ್ಲ, ಅವ್ರು ನನಗೆ ಅಮೌಂಟ್ ಹಾಕಬೇಕಿತ್ತು.
ಯಾವ ರೀತಿ ಆಯಿತು ಅನ್ನೋದಕ್ಕೆ ಹೇಳ್ತಿರೋದು. ನನ್ನ ಕೆಲಸದಲ್ಲಿ ನಾನು ಎಷ್ಟು ಪರ್ಫೆಕ್ಟ್ ಆದ್ರೂ ಇನ್ನೂ ಏನೋ ಪರ್ಫೆಕ್ಟ್ ಇಲ್ಲ ನನಗೆ ಗೊತ್ತು. ಅಂದರೆ ಸ್ಟಿಚಿಂಗಲ್ಲ, ಬಟ್ ನಮ್ಮ ಬಿಹೇವಿಯರ್ ಅಂತಾರಲ್ಲ, ಅದರಲ್ಲಿ ನಮ್ಮ ಕ್ಯಾರೆಕ್ಟ್ರಲ್ಲಿ ನಾವು ಇನ್ನೂ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ. ಹಂಗಂತ ಹೌದು ನಾನು ಹೇಳಿದ್ದು ಸರಿ, ನಿಮ್ಮದ್ರಲ್ಲಿ ಇನ್ನೂ ಏನೋ ಪರ್ಫೆಕ್ಟ್ ಬೇಕು ಅಂತ ಹುಡ್ಕೋಕೆ ಹೋಗಬೇಡಿ. ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳೋರು ನಿಮ್ಗೇನಾದರೂ ಗೊತ್ತಿದ್ದರೆ ಆಲ್ಮೋಸ್ಟ್ ಗೊತ್ತಾಗುತ್ತೆ. ನನ್ನ 100 ಜನ ಕಸ್ಟಮರಲ್ಲಿ ನನ್ನನ್ನು ಬೇಡ, ಇಲ್ಲ ಇವರು ಪರ್ಫೆಕ್ಟ್ ಇಲ್ಲ ಅಂತ ಹೇಳೋರು 5 ಜನ ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ನೋಡಿ, ನನ್ನ ಕೈಲಿ ಬಳೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ? ನನಗಂತೂ ತುಂಬ ಇಷ್ಟ ಆಯಿತು. ಕೈಲಿ ಬಳೆ 2 ದಿನ ಆ ಕಡೆ ಹೀಗೆ ಹೀಗೆ ಅಂದಿದ್ದೆ ಅಂದಿದ್ದು ಸಾಕಾಯಿತು, ಬಿಚ್ಚಿಟ್ಟೆ. ಇವತ್ತು ನಡೆದಿದ್ದಂಥ ಸ್ಟೋರಿ ಏನು ಬಂತು ಅಂದರೆ, ನಮ್ಮ ಊರ ಪಕ್ಕ ಒಂದು ಹಳ್ಳಿಯವರು ನನ್ನ ಹತ್ರ ಬ್ಲೌಸ್ ಹೊಲ್ಸ್ಕೊಂಡು ಹೋಗಿದ್ರು. ಅವ್ರು ಅಮೌಂಟ್ ಹಾಕೋಕ್ಕೆ ಅಂತ ಕೇಳಿದರು. ನಾನು ಹೇಳಿದ್ದೆ ಬಿಲ್ನ, ಮತ್ತೆ ಮತ್ತೆ ಫೋನ್ ಮಾಡೋರೆ, ನಾನು ರಿಸೀವ್ ಮಾಡಿಲ್ಲ. ನಾನು ನಿಮಗೆ ಹೇಳಿದ್ದೀನಿ, ನಾನು ಬಟ್ಟೆ ಹೊಲಿಬೇಕಿದ್ರೆ ಬ್ಲೂಟೂತ್ ಹಾಕ್ಕೊಂಡು ಬಟ್ಟೆ ಸ್ಟಿಚ್ ಮಾಡ್ತಾ ಯಾವ್ದಾದ್ರು ಒಂದು ಸ್ಟೋರಿ ಹಾಕಂತೀನಿ ಅಂತ. ಯಾವುದಾದೋ RR ಮೂವಿದು ಸ್ಟೋರಿನ ಹಾಕೊಂಡಿದ್ದೆ, ಯೂಟ್ಯೂಬಲ್ಲೇ ಹಾಕೊಂಡಿದ್ದೆ. ಅದೊಂಥರ ಥ್ರಿಲ್ಲಿಂಗ್ ಆಗಿತ್ತು. ಹಿಪ್ನೋಟೈಸ್ ಮಾಡಿ ಹೈಸ್ಕೂಲ್ ಮಕ್ಕಳನ್ನೆಲ್ಲ ಸಾಯಿಸೋ ರೀತಿ ಏನೋ ಒಂದು ಸ್ವಲ್ಪ ಅದು ಒಂಥರ ಚೆನ್ನಾಗಿತ್ತು ಅಂದ್ಕೋಬೋದು. ಆ ಥರ ಮೂವಿ ಅರ್ಧದಲ್ಲೆಲ್ಲ ನಿಲ್ಸೋಕ್ಕೆ ನನಗೆ ಇಂಟ್ರೆಸ್ಟ್ ಆಗಲಿಲ್ಲ, ಫೋನ್ ಬಂತು ಅಂತ. ಒಂದ್ಸಲ ಬಿಟ್ಟೆ, ಫುಲ್ ರಿಂಗ್ ಆಗಲಿ ಅಂತ ಹೇಳಿ ಸುಮ್ಮನಾಗ್ಬಿಟ್ಟೆ. ಸರಿ ಆಯಿತು, ಇನ್ನೊಂದು ಸರಿ ಫೋನ್ ಬಂತು. ಅದು ನನಗೆ ಅದು ಫುಲ್ ಇಂಟ್ರೆಸ್ಟ್ ಆ ಥರ ಇದ್ದಿದ್ದ ಕಾರಣ ಅವ್ರ ಫೋನ್ ಬಂದರೆ ಪಟ್ ಅಂತ ಫೋನ್ನ ಕಟ್ ಮಾಡಿದೆ ನಾನು. ಅವರು ವಿತಿನ್ ಸೆಕೆಂಡ್ ಒಂದು 5 ಮಿನಿಟ್ಸಲ್ಲಿ ಅಂಗಡಿ ಹತ್ರಕ್ಕೆ ಬಂದರು. ಅವ್ರು ಬಂದರೆ ನನಗೆ ಫೋನ್ ಮಾಡಿದರೆ ಫೋನ್ ಕಟ್ ಮಾಡ್ತೀಯೇನವ್ವ ಅಂತಂದರು. Shape out, full shape out. ಅರೇ ಎಂಥ ಕೆಲಸ ಆಯಿತು ಅಂತ. ಆ ರೀತಿ ನಮ್ಮ ವ್ಯಕ್ತಿತ್ವನ ಇನ್ನೂ ಎಲ್ಲೋ ರೂಢಿಸ್ಕೋಬೇಕು, ಇನ್ನೂ ಒಂಚೂರು ಟಾಪಿಕ್ ತರಬೇಕು ಅಂತ ನಾವು ಎಷ್ಟೇ ಅಂದ್ಕೊಂಡ್ರು ನಾವು ಅಲ್ಲಲ್ಲೇ ಒಂದು ಸಣ್ಣ ಪುಟ್ಟ ತಪ್ಪು ಮಿಸ್ಟೇಕ್ ಮಾಡ್ತೀವಿ. ಪಾಪ ಅವ್ರು ಯಾವ ಥರ ಅಂದರು ಅಂದರೆ, ಅವರ ಯಜಮಾನ್ರು ಅಕ್ಕ ಇರ್ತಾರಲ್ಲ, ನನಗೊಬ್ರು ಪರಿಚಯ ಆಗಿದ್ದಾರೆ ಟೈಲರು, ತುಂಬ ಚೆನ್ನಾಗಿ ಹೊಲಿತಾರೆ, ನೀವು ಬಟ್ಟೆನ ತಗೊಬನ್ನಿ ಹೊಲ್ಕೊಡ್ತಾರೆ ಅಂತ ಎಲ್ಲ ಹೇಳ್ಕೊಂಡವ್ರು ಅವರು. ಅದನ್ನು ಅವ್ರು ಹೇಳ್ಬೇಕಿದ್ರೆ ನನ್ನ ಮೇಲೆ ಇಷ್ಟು, ಅವ್ರು ನನ್ನ ಹತ್ರ ಹೊಲ್ಸಿರೋದು ಎರಡೇ ಸರಿ. ಈಗ ಒಂದು ಅದೇ ಅಮೌಂಟ್ ಹಾಕಿ ಈಗ ಇವತ್ತು ಬಂದಿದ್ದಾಗಲೇ ಅಮೌಂಟು ಕ್ಲಿಯರ್ ಮಾಡಿದರು.
ಈ ರೀತಿಯಾಗಿ ನಮ್ಮ ಕಸ್ಟಮರ್ನ ನಾವೇ ಸ್ವಲ್ಪ ದೂರ ಮಾಡ್ಕೊತೀವಿ ಅಂತ ಅನ್ನಿಸ್ತು.
ಅದಕ್ಕೂ ಮುಂಚೆ ಒಂದು ಸಲ ಹೊಲ್ಸ್ಕೊಂಡಿದ್ರು ಅಷ್ಟೇ, 2 ಸಲ ಹೊಲ್ಸಿದ್ರು.
ಆದರೂ ಕೆಲವೊಂದು ಸರಿ ಹಾಗೆ ಅಲ್ವಾ, ನಡೆಯುತ್ತೆ.
ಅದೇ ಅಳತೆ ಬ್ಲೌಸು ನನ್ನ ಹತ್ರನೇ ಮಿಸ್ಟೇಕಾಗಿ ಉಳ್ಕೊಬಿಟ್ಟೈತೆ, ಹುಡುಕಿ ಕೊಟ್ಟಿಲ್ಲ.
ಇನ್ಮೇಲಾದರೂ ಡೈಲಿ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ.
ಆಗಿದ್ದಾಗ ಅವ್ರು ಹಂಗಂದ್ರು. ಅವ್ರ ಮಗಳೂ ಅಷ್ಟೇ, ಆಂಟಿ ಮೊದಲು ಫೋನ್ ರಿಸೀವ್ ಮಾಡಿ ಅಂತ ಹೇಳಿ ಹೇಳ್ತಾಯಿದ್ರು.
ಯಾರಿಗಾದರೂ ಯಾವ ರೀತಿ ಕಟಿಂಗು ಇಲ್ಲ ಸ್ಟಿಚಿಂಗ್ ಇಲ್ಲ ಯಾವುದಾದ್ರೂ ಬೇಕಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಕಟಿಂಗು ಇಲ್ಲ ಸ್ಟಿಚಿಂಗ್ದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಓಕೆನಾ?
ನನ್ನ ವಿಡಿಯೋನ ಹೆಚ್ಚು ನೋಡಿ ಇಷ್ಟಪಟ್ಟು ಕಮೆಂಟ್ ಮಾಡೋ ಅಂಥವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ ಇವತ್ತಿನ ಟಾಪಿಕ್ ಬಂದು, ನಾನು ಇದೇ ರೀತಿಯೇ ನ್ಯಾಚ್ ಹೊಡ್ಕೊಂಡೆ ಸ್ಟಿಚ್ ಮಾಡ್ಬೋದು.
ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿರ್ಬೋದು. ನಾನು ಅಲ್ಲಿ ನೋಡ್ತಿರ್ಬೋದು ನ್ಯಾಚರ್ದು ಉಲ್ಟಾ ಮಾಡ್ತಿರೋದು. ಯಾವುದೇ ರೀತಿ ಫೇಕ್ ಇಲ್ಲ. ನಾನು ಸ್ಟಿಚಿಂಗ್ ಏನಿದೆಯೋ ನಾನು ಅದನ್ನೇ ಮೆನ್ಷನ್ ಮಾಡಿ ತಿಳಿಸಿದ್ದೀನಿ. ಮತ್ತು ನನ್ನ ಹತ್ರ ಬರೋಂತಹ ಕಸ್ಟಮರ್ಗೂ ಸಹ ನನ್ನ ಸ್ಟಿಚಿಂಗಿಗೆ ಅಡ್ಜಸ್ಟ್ ಆಗಿರೋ ಅಂಥವರೇ ಇದ್ದಾರೆ. ಏನಾದರೂ ಅವ್ರಿಗೆ ಬೇಕು ಕ್ಯಾನ್ವಾಸ್ ಕಟಿಂಗ್ ಅಂದರೆ ಅದನ್ನು ಹೇಳ್ತಾರೆ, ಎಕ್ಸ್ಟ್ರಾ ಚಾರ್ಜ್ ಹೇಳ್ತೀನಿ.
ಇದನ್ನು ನಾನು ಏನು ಟೈಮರ್ ಇಟ್ಕೊಂಡು ಯಾವ ರೀತಿ ಸ್ಟಿಚ್ ಮಾಡಿದ್ದೀನೋ ಸೊ ಅದೇ ರೀತಿ ಎಲ್ಲೂ ಪಾಸ್ಟ್ ಮಾಡಿಲ್ಲ.
ಅದೇ
ನೀವು ನೋಡ್ತಿರ್ಬೋದು ನಾನು ಹೇಗೆ ಸ್ಟಿಚ್ ಮಾಡಿದ್ದೀನೋ ಅದೇ ರೀತಿ ಇದೆ.
ಸ್ಟಿಚಿಂಗ್ ವಿಡಿಯೋನ ಹಾಕ್ಲಿಕ್ಕೆ ಆಗ್ತಿಲ್ಲ ಅಷ್ಟೇ. ನಾನು ಸಾಮಾನ್ಯ ಕಿನ್ನರಿ ಹಾಕ್ತಿಲ್ಲ. ವರ್ಕ್ ಇದ್ದಾಗ ನಾನು ಆ ಸ್ಟಿಚಿಂಗ್ ಏನು ಎಡ್ಜಲ್ಲಿರುತ್ತಲ್ಲ ಅದನ್ನು ಬೀಡ್ಸು ಆ ಥರ ಅದು ಕೇಟ್ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ದೂರನೇ ಸ್ಟಿಚ್ ಹಾಕ್ತಾ ಹೋಗ್ತೀನಿ. ನಮ್ಮ ಕೆಲಸದಲ್ಲಿ ನಾವು ಎಷ್ಟೇ ಕೆಲಸನ ಇನ್ನೂ ಚೆನ್ನಾಗಿ ಕಲಿಬೇಕು ಕಲಿಬೇಕು ಅನ್ನೋದೇ ಇರುತ್ತೆ ಹೊರತು ಸ್ಟಾಪ್ ಮಾಡೋ ಹಾಗೆ ಇಲ್ಲ ಅನಿಸುತ್ತೆ ಅಲ್ವಾ. ನಾನು ಟಾಪ್ ಸೈಡಿಂದನೇ ಡಮ್ಮಿ ಸ್ಟಿಚ್ನ ಹಾಕೊತೀನಿ. ಥ್ರೆಡ್ಡನ್ನು ತುಂಬ ಪದೇ ಪದೇ ಥ್ರೆಡ್ಡು ಸಹ ಕಟ್ಟಾಯಿತು. ನನಗೇನು ಪ್ರಾಬ್ಲಮ್ ಅನಿಸಲ್ಲ, ಯಾಕಂದರೆ ಕಟ್ಟಾದರೂ ಹಾಕಿ ಹಾಕಿ ರೂಢಿ ಇರುತ್ತೆ, ಬೇಗ ಬೇಗ ಹಾಕ್ಕಂತೀವಿ ಅಲ್ವಾ. ಈ ವ್ಲಾಗ್ ಯಾರಿಗಾದರೂ ಇಷ್ಟ ಆಗಿದರೆ ಲೈಕ್ ಕೊಟ್ಟು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. ಓಕೆ, ಜಾಸ್ತಿ ಲೆಂತಿ ವಿಡಿಯೋ ಆಯಿತು ಅನಿಸುತ್ತೆ, ಸ್ವಲ್ಪ ನಾನು ಸ್ಪೀಡ್ ಮಾಡ್ಬೋದಿತ್ತೇನೋ. ನೋಡ್ತಿದ್ದೀರಾ, ಮೇಲೆ ರಿಂಕಲ್ ಯಾವುದು ಬರದೇ ಇರೋ ರೀತಿ ಕೈಲಿ ಹೀಗೆ ಹೀಗೆ ಅಂದ್ಕೊಂಡು ಸ್ಟಿಚ್ನ ಹಾಕ್ಕೊತೀನಿ. ನೀವು ಅಷ್ಟೇ ಕೈಲಿ, ನಮ್ಮ ಸ್ಟಿಚಿಂಗಲ್ಲಿ ಸಾಮಾನ್ಯ ಕೈಲೇ ಇರುತ್ತೆ. ವೇಸ್ಟ್ ಹೊಲಿಗೆನೆಲ್ಲ ತೆಗ್ದಾಕೋಣ. ಕ್ರಾಸ್ ಬಟ್ಟೆನ ಅಟ್ಯಾಚ್ ಮಾಡ್ತಾ ಸ್ಟಿಚಿಂಗ್ ಮಾಡೋಣ. ನಾನು ಹೇಳಿದ್ದೀನಿ ಕ್ರಾಸ್ ಬಟ್ಟೆಗೆ ಕಂಪಲ್ಸರಿ 2-3 ಹೊಲಿಗೆ ಇರಬೇಕು. ಲೆಂತು ಅಪ್ ಆ್ಯಂಡ್ ಡೌನ್ ಇದೆಯಾ ಅಂತಲೂ ಚೆಕ್ ಮಾಡ್ಕೋಬೇಕು. ಇವ್ರದ್ದು ಬಾಡಿ ಮೆಜರ್ಮೆಂಟ್ ಇರೋದು ಅಳತೆ ಬ್ಲೌಸ್ನ ಇವ್ರು ಕೊಟ್ಟಿಲ್ಲ. ನೀವು ಕಟಿಂಗ್ ವಿಡಿಯೋ ಹಾಕಿಲ್ಲ, ಸೊ ಸ್ಟಿಚಿಂಗ್ ಮಾತ್ರನೇ ಆಗಿರೋದ್ರಿಂದನೇ ಅಲ್ಲೇ ಕಾಣಿಸ್ತಿದೆ. ಎಷ್ಟು ಬೇಗ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿ ನಾನು ತಮ್ಲೈನಲ್ಲೂ ತೋರಿಸಿದ್ದೀನಿ. ಖಾಲಿ ಹಾಫ್ ಆನ್ ಅವರಲ್ಲಿ ನಾನೊಂದು ಬ್ಲೌಸ್ನ, ಅದು ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನನ್ನ ಕೈಲಾಗೋ ಕೆಲಸ ನಿಮ್ಮ ಕೈಲೂ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಟೈಲರ್ ಆಗಿದ್ದರೆ, ಯಾರೇ ಹಳಬ್ರು ಆಗಿದ್ರೂ ಖಂಡಿತ ನೀವು ಟ್ರೈ ಮಾಡಿರ್ತೀರಾ ಅನ್ನೋದಾದರೆ ನನಗೂ ಸ್ಟಿಚಿಂಗ್ ಅಷ್ಟೊತ್ತಿಗೆ ಆಗುತ್ತೆ ಮೇಡಮ್ ಅಂತ ಹಾಕ್ಬೋದು.
ಎಷ್ಟು ಗುಡ್ ಇದೆಯೋ ಅಷ್ಟು ಬ್ಯಾಡ್ ಇರಲ್ಲ. ಬಟ್ ಒಂದು ಎರಡು ಬ್ಯಾಡ್ ಬಂದ್ರೂ ತೊಂದರೆ ಇಲ್ಲ, ನಿಮಗೆ ಅನ್ಸಿದ್ದನ್ನ ನೀವು ಹೇಳ್ತೀರಾ ಅಂತ ಅಂದ್ಕೊತೀನಿ. ಕೆಲವೊಂದು ಮಾತುಗಳು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಆದರೆ ಅವ್ರವ್ರ ಅಭಿಪ್ರಾಯ ಅಲ್ವಾ. ನಾನಿರೋ ಥರ ಅವರಿರಲ್ಲ, ಅವರಿರೋ ಥರ ನಾನಿರಲ್ಲ ಅಂತ ಹೇಳಿ ನನಗೆ ನಾನೇ ಅಂದ್ಕೊತೀನಿ, ಪರವಾಗಿಲ್ಲ ಬಿಡು ಅಂತ. ಇನ್ನು ಕೆಲವೊಂದು ಕಮೆಂಟ್ಗಳು ಬೇರೆಯವ್ರಿಗೆ ಹೋಲಿಸಿದ್ರೆ ಪರವಾಗಿಲ್ಲ ಅಂತ ಹೇಳಿ ಅನ್ಕೋತೀನಿ. ನಾನು ಯಾವುದನ್ನು ಡಿಲೀಟ್ ಮಾಡೋಕ್ಕೋಗಲ್ಲ ಕಮೆಂಟ್ಸು, ಯಾಕಂತಂದರೆ ಇರಲಿ, ಒಂದು ಗುಡ್ ಇರೋತ ಒಂದು ಬ್ಯಾಡ್ ಇರಬೇಕಲ್ವಾ ಅಂತ ಹೇಳಿ ಅದು ಇರಲಿ, ತೊಂದರೆ ಇಲ್ಲ ಅಂತ ಹೇಳಿ. ಈಗ ನನ್ನ ವೀಡಿಯೋನ ನೋಡಿ ಕಮೆಂಟ್ನ ನೋಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಇವರು ಅಂತ ಹೇಳಿ ತಿಳಿಸೋಕ್ಕೆ ನೋಡೋಕ್ಕೆ ಅಂತ ಹೇಳಿ ನೋಡ್ತಾರಲ್ವ. ಅಂಥ ಟೈಮಲ್ಲಿ ಅಂಥ ಬ್ಯಾಡ್ ಇದ್ದಾಗ ಅವ್ರ ಒಪಿನಿಯನ್ ಚೇಂಜ್ ಆಗ್ಬೋದು, ಇಲ್ಲ ಗುಡ್ ಇದ್ದಾಗ ಅವ್ರ ಒಪಿನಿಯನ್ ಚೇಂಜ್ ಆಗ್ಬೋದು, ಆ ರೀತಿ ಬಂದಿರುತ್ತೆ. ಸೊ ಆದಷ್ಟು ನಿಮಗೆ ಅನ್ಸಿದ್ದನ್ನ ಕಮೆಂಟ್ ಮಾಡಿ ತಿಳಿಸಿ, ಪರವಾಗಿಲ್ಲ. ನನ್ನ ವಿಡಿಯೋ ನಿಮಗೇನಾದರೂ ಸ್ವಲ್ಪ ಇಷ್ಟ ಆಗಿದರೆ ಖಂಡಿತ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಾಯ್ಸ್ ಕೊಟ್ಟಿದ್ದು ಮುಗಿತಾ ಬಂತು. ನಾನು ಏನು ಸ್ಟಿಚಿಂಗ್ ಮಾಡ್ತೀನೋ ಅಷ್ಟೇ ಟೈಮ್ನ ನಾನು ವಾಯ್ಸ್ಗೂ ಕೊಡಬೇಕು. ನಾನು ಇದನ್ನು ಟೈಮರ್ ಬಂದು ಏನು ಸ್ಟಿಚ್ ಮಾಡ್ತಿದ್ದೆ ಅಷ್ಟೇ ಇತ್ತು. ಆಮೇಲೆ ಸ್ವಲ್ಪ ಸ್ಪೀಡ್ ಮಾಡಿದೆ. ಸ್ಟಿಚ್ ಮಾಡ್ತಾ ಅಂದರೆ ಮಾತಾಡೋಕ್ಕೆ ಅನ್ನೋದಕ್ಕಿಂತ ಅತಿ ಮಾತಾಡಿದ್ರು ಅಷ್ಟು ಚೆಂದ ಅನಿಸಲ್ಲ. ಯಾವ್ದಾದ್ರು ಒಂದು ಟಾಪಿಕ್ನ ತಗೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬ ಯೂಸ್ಫುಲ್ ಟಾಪಿಕ್ನ ತೊಗೊಂಡು ಬರ್ತೀನಿ, ಸುಮ್ಮನೆ ವೇಸ್ಟೇಜ್ ಟಾಪಿಕ್ನ ತರಲ್ಲ. ಸೊ ಹಾಗಾಗಿ ನನ್ನ ವೀಡಿಯೋನ ಪೂರ್ತಿ ನೋಡಿ. ನೋಡ್ತಿರ್ಬೋದು, ದಾರನೂ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಮಿಷಿನ್ ಅಂತೂ ಆಗಾಗ ತುಂಬ ಕೈ ಕೊಡ್ತು. ಅದು ಟೈಮರ್ ಬೇರೆ ಹಾಕಿದ್ನಲ್ವ, ಹಾಗಾಗಿ ಕೈ ಕೊಡ್ತೋ ಏನೋ ಗೊತ್ತಿಲ್ಲ. ನೋಡ್ತಿದ್ದೀರಾ, ಅದಕ್ಕೆ ಸಿಂಗಲ್ ಟ್ಯಾಗೇ ಕೇಳಿದರು, ಸ್ವಲ್ಪ ದೊಡ್ಡದಾಗಿ ಕೇಳಿದ್ರು ಅಷ್ಟೇ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಫ್ಲವರ್ ಹಾಕ್ತೀನಂತ ಅಂದೆ, ಬೇಡ ಫ್ಯಾನ್ಸಿ ಇದಕ್ಕೆ ಹಾಕಿರಂತೆ ಅಕ್ಕ ಅಂತ ಹೇಳಿ ಅದನ್ನು ಹಾಕಿಸ್ಕೊಂಡ್ರು. ಇವಾಗ ನೋಡಿ ಟೈಮರು ಸಹ ನೋಡ್ಬೋದು, 27 ನಿಮಿಷ 52 ಸೆಕೆಂಡು ಸ್ಟಿಚಿಂಗು ಆಗಿದೆ. ಅದೇ ನಾನು ಹೇಳಿದ್ನಲ್ಲ, ಅವರು ವೇರ್ ಮಾಡ್ಕೊಬರೋಕ್ಕೆ ನಮ್ಮ ಪಕ್ಕದ ಪಾರ್ಲರ್ಗೆ ಹೋಗಿದ್ರಿಂದ ವೇರಿಂಗು ಆಗಿದೆ. ನೀವು ನೋಡ್ತಿದ್ದೀರಾ, ಯಾವುದೇ ಥರ ಫಿನಿಶಿಂಗ್ ವೇಸ್ಟೇಜ್ ಆಗಿ ಬಂದಿಲ್ಲ, ತುಂಬ ಚೆನ್ನಾಗೇ ಬಂದಿದೆ. ನಾನು ಪಕ್ಕ ಟೈಲರೇ.